ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕೃಷ್ಣ ಸಭೆಯಲ್ಲಿ ಬೃಹದನಿಗೆ ಯುವರಾಜ ಪಟ್ಟವನ್ನು ಕಟ್ಟಿ ಅದರಿಂದ ಭೀಷ್ಮಕನ ಪಡೆಯಿಂದ ಆಗಿರೋ ಅವಮಾನವನ್ನು ತೀರಿಸ್ಕೊಳ್ಳೋಕ್ಕೆ ಅವರು ನಮಗೆ ಆಹ್ವಾನವನ್ನು ಕಳಿಸ್ಲಿ, ಒಂದು ವೇಳೆ ಅವರು ಕಳಿಸ್ತಿದ್ರೆ ಆಗ ನಾವು ಯುದ್ಧಕ್ಕೆ ಹೋಗೋಣ ಅಂತೇಳೆಲ್ಲ ಹೇಳ್ತಾನೆ. ಎಲ್ಲರಿಗೂ ಒಂದು ರೀತಿ ಸಂತೋಷ ಆಗುತ್ತೆ. ಆದರೆ ಬೃಹದ ರಾಜ ಆಗೋದು ಯಾರಿಗೂ ಇಷ್ಟ ಇರೋದಿಲ್ಲ. ಏಕೆಂದರೆ ಅವನು ಅಂತಹ ತಿಳುವಳಿಕೆ ಇರೋನಲ್ಲ, ಜೊತೆಗೆ ವೀರನೂ ಅಲ್ಲ, ಧೀರನೂ ಅಲ್ಲ, ಬುದ್ಧಿವಂತನೂ ಅಲ್ಲ. ಸರಿ, ಆಮೇಲೆ ಅವನು ಬಂದು ಕಂಸೆಗೆ ಹೇಳ್ತಾನೆ, ಅಂದರೆ ತನ್ನ ತಾಯಿಗೆ ಹೇಳ್ತಾನೆ. ಆಮೇಲೆ ನಿಧಾನವಾಗಿ ಯೋಚನೆ ಮಾಡಿದಾಗ ಅವನಿಗೆ ಹೊಳೆಯುತ್ತೆ. ಅವನು ಏನಂದ್ಕೊಳ್ತಾನೆ ಅಂದರೆ, ಕೃಷ್ಣ ತನ್ನನ್ನು ಸಾಯಿಸ್ಲಿಕ್ಕೋಸ್ಕರ ತನಗೆ ಯುವರಾಜ ಪಟ್ಟವನ್ನು ಕಟ್ಟಿಸ್ತಾ ಇದ್ದಾನೆ. ಏಕೆಂತಂದರೆ ಯುವರಾಜ ಆದಮೇಲೆ ಆ ಭೀಷ್ಮಕ ಆಹ್ವಾನ ಕಳಿಸ್ಬೇಕು. ಅವನು ಕಳಿಸ್ದಿದ್ರೆ ನಾವು ನಮಗೆ ಅಂದರೆ ಈ ಯಾದವರಿಗೆ ಅವಮಾನ ಆಯಿತು ಅಂದ್ಬಿಟ್ಟು ಜರಾಸಂಧನ ವಿರುದ್ಧ ಯುದ್ಧಕ್ಕೆ ಹೋಗಬೇಕು. ಜರಾಸಂಧನ ವಿರುದ್ಧ ಯುದ್ಧ ಮಾಡೋದು ಅಂದರೆ ಏನು? ಆ ಯುದ್ಧದಲ್ಲಿ ನಾನು ಸಾಯಲೇಬೇಕು. ಇದೆಲ್ಲ ಕೃಷ್ಣನ ಒಂದು ತಂತ್ರ ಅಂತ ಭಾವಿಸ್ಕೊಂಡು ಈ ತಂತ್ರವನ್ನು ಅವನಿಗೆ ಮುಳಿವು ಆಗೋ ಹಾಗೆ ಮಾಡಬೇಕು ಅಂತ ಯೋಚನೆ ಮಾಡಿ ಬೃಹದ ಏನು ಮಾಡ್ತಾನೆ, ರಾತ್ರಿ ಅಜ್ಜನ ಹತ್ರ ಹೋಗ್ತಾನೆ. ಅಜ್ಜ ಅಂದರೆ ದೊರೆಯಾಗಿದ್ದಂತಹ ಉಗ್ರಸೇನ. ಅವನ ಹತ್ರಕ್ಕೆ ಹೋಗ್ಬಿಟ್ಟು ಹೇಳ್ತಾನೆ, ನನಗೆ ಯುವರಾಜ ಪಟ್ಟ ಕಟ್ಟಬೇಕು ಅಂತ ಕೃಷ್ಣ ಹೇಳ್ದ. ನಾನು ಈ ವಿಚಾರದಲ್ಲಿ ತುಂಬ ಯೋಚನೆ ಮಾಡಿದೆ. ಅವನೇ ಯಾದವರ ರಕ್ಷಕನಾಗಿದ್ದವನು. ಚಿಕ್ಕಂದಿನಿಂದಲೂ ಕೂಡ ಎಷ್ಟೋ ಪವಾಡಗಳನ್ನು ಮೆರೆದಿದ್ದಾನೆ. ಅವನು ಭಗವಂತ ಹೌದು ಅಲ್ವೋ ಗೊತ್ತಿಲ್ಲ, ಆದರೆ ಎಲ್ಲ ವಿಧದಲ್ಲೂ ಅವನು ಭಗವಂತನಿಗೆ ಸಮಾನವಾಗಿದ್ದಾನೆ. ನಿಸ್ಸಹಾಯರಾಗಿದ್ದಾಗ ಅವನು ಬಲರಾಮ ಜರಾಸಂಧನನ್ನು ಸೋಲಿಸಿದ್ದಾರೆ. ನಮ್ಮಲ್ಲಿ ಅತ್ಯುತ್ತಮ ವೀರಾದಿ ವೀರ, ಎಲ್ಲರಿಗಿಂತ ಹೆಚ್ಚು ಧರ್ಮನಿಷ್ಠ ಅವನು. ಮಧುರೆಯಲ್ಲಿ ನಿಮ್ಮನ್ನು ಬಿಟ್ಟರೆ ಮೊದಲನೇ ಯಾದವ ಅವನೇ. ಅವನ ಸೌಜನ್ಯವನ್ನು ಉಪಯೋಗಿಸ್ಕೊಂಡು ಅವನ ಸ್ಥಾನವನ್ನು ನಾನು ಆಕ್ರಮಿಸ್ಕೊಳ್ಳೋದು ಸರಿಯಲ್ಲ ಅನ್ನಿಸ್ತು ತಾತ ಅಂತ ಹೇಳ್ತಾನೆ. ರಾಜನಿಗೆ ಇವನ ವಿವೇಕವನ್ನು ಕಂಡು ಆಶ್ಚರ್ಯ ಆಗುತ್ತೆ. ಏನಿದು, ಏನು ನೀನು ಹೇಳ್ತಾ ಇರೋದು ಅಂತ ಕೇಳಿದಾಗ, ಹೌದು ತಾತ, ನಾನು ನಿಜ ಹೇಳ್ತಾ ಇದ್ದೀನಿ. ನಮ್ಮ ಪುರಾತನ ಯಾದವರ ವೈಭವವನ್ನು ಮತ್ತೆ ತರಬಲ್ಲವನು ಕೃಷ್ಣ ಒಬ್ಬನೇ. ಯಾವಾಗಲೂ ನಾನು ಅವನಿಗೆ ಮೋಸ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು ತುಂಬ ಉತ್ಪ್ರೇಕ್ಷೆಯಿಂದ ಕೃಷ್ಣನನ್ನು ಹೊಗಳಕ್ಕೆ ಶುರು ಮಾಡ್ತಾನೆ ಬೃಹದ. ದೊರೆಗೆ ಒಂದು ರೀತಿಯ ಸಮಾಧಾನ ಆಗುತ್ತೆ. ಹಾಗಾದರೆ ನೀನು ಯುವರಾಜ ಆಗೋದಿಲ್ವಾ ಅಂತ ಕೇಳ್ತಾನೆ. ಅಂದರೆ ತನ್ನ ತರುವಾಯ ಈ ಮಧುರೆಯ ದೊರೆತನಕ್ಕೆ ಬರೋಕ್ಕೆ ಬೃಹದ ಯೋಗ್ಯ ಅಲ್ಲ ಅಂತ ಆ ಉಗ್ರಸೇನಿಗೂ ಕೂಡ ಗೊತ್ತಿರುತ್ತೆ. ಆದರೆ ವಿಧಿ ಇಲ್ಲದೆ ಕೃಷ್ಣನ ಸಲಹೆಗೆ ಒಪ್ಕೊಂಡಿರ್ತಾನೆ.
ಆಗ ಬೃಹದ ಮತ್ತೆ ಹೇಳ್ತಾನೆ, ನಮ್ಮ ಗೌರವವನ್ನು ಉಳಿಸೋಕ್ಕೆ ಕೃಷ್ಣನೇ ಕುಂದಿನಪುರಕ್ಕೆ ಹೋಗಲಿ, ಅವನು ವೀರ, ಅಲ್ಲಿ ಯುದ್ಧ ಮಾಡಲಿ, ಗೆಲ್ಲಿ ಅಂತೆಲ್ಲ ಹೇಳ್ತಾನೆ. ಆಗ ಈ ಉಗ್ರಸೇನನಿಗೆ ಸಂತೋಷ ಆಗುತ್ತೆ. ಮಗು, ವಿಷಯಗಳನ್ನು ಚೆನ್ನಾಗಿ ಅರ್ಥಕೊಳ್ಳೋಕ್ಕೆ ನೀನು ಪ್ರಾರಂಭ ಮಾಡ್ಕೊಂಡಿದ್ದೀಯಪ್ಪ, ಆಯಿತು, ನಿನಗೆ ಯುವರಾಜ ಪಟ್ಟು ಕಟ್ಟೋ ವಿಚಾರವನ್ನು ಮತ್ತೆ ಬದಲಿಸ್ತೀನಿ ಅಂತ ಹೇಳ್ತಾನೆ. ಇವನಿಗೆ ಮತ್ತೆ ಮತ್ಸರ ಶುರು ಆಗಿಬಿಡುತ್ತೆ. ಹೌದು ಹೌದು, ಅವನು ಕುಂದಿನಪುರಕ್ಕೆ ಹೋಗ್ಬಿಟ್ಟು ಗೆದ್ದು ಬರ್ತಾನೆ ಅಂತ ಹೇಳ್ಬಿಟ್ಟು ಒಂಥರ ವ್ಯಂಗ್ಯವಾಗಿ ಮತ್ತು ಮತ್ಸರದಿಂದ ಹೇಳ್ತಾನೆ. ಆಗ ರಾಜ ಹೇಳ್ತಾನೆ, ಹೌದು ಹೌದು, ಅವನು ಗೆದ್ದು ಬರ್ತಾನೆ, ಖಂಡಿತ ಗೆದ್ದು ಬರ್ತಾನೆ, ಇದು ನನಗೆ ಗೊತ್ತು ಅಂದ್ಬಿಟ್ಟು ಉಗ್ರಸೇನ ಹೇಳ್ತಾನೆ. ಈ ಕಡೆ ರಾತ್ರಿ ಎಲ್ಲ ಕಂಸೆ ಯೋಚನೆ ಮಾಡ್ತಾಳೆ, ಏನಾದರೂ ಮಾಡಬೇಕು, ಏಕೆಂದರೆ ಈಗ ತನ್ನ ಮಗನೇ ಅಪಾಯಕ್ಕೆ ಸಿಕ್ಕ ಹಾಕ್ಕೊಂಡಿದ್ದಾನೆ, ಏನಾದರೂ ಮಾಡಬೇಕು ಅಥವಾ ಯಾರ ಕೈಲಾದರೂ ಏನಾದರೂ ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ತಾಳೆ. ಮರುದಿವಸ ವಸುದೇವನ ಸೌಧಕ್ಕೆ ಹೋಗ್ತಾಳೆ. ಅಲ್ಲಿ ದೇವಕಿಗೆ ನಮಸ್ಕಾರ ಮಾಡ್ತಾಳೆ. ಆಮೇಲೆ ತನ್ನ ದೊಡ್ಡಪ್ಪನ ವಿಗ್ರಹಕ್ಕೆ ಪೂಜೆ ಮಾಡ್ತಿದ್ದ ಶೈಬ್ಯೆಯನ್ನು ಕೂಡ ನೋಡ್ತಾಳೆ. ಸ್ವಲ್ಪ ದಿವಸದಲ್ಲೇ ಶೈಬ್ಯೆಯ ಅಂತರಂಗದ ವಿಶ್ವಾಸವನ್ನು ಇವಳು ಸಂಪಾದಿಸಿರ್ತಾಳೆ ಕಂಸೆ. ಏಕೆಂದರೆ ತುಂಬ ಪ್ರೀತಿಯಿಂದ ಪ್ರೋತ್ಸಾಹನಗಳಿಂದ ತನಗಿಂತ ಕಿರಿಯಳಾದ ಶೈಬ್ಯೆಯನ್ನು ಅವಳು ತನ್ನ ಅಂತರಂಗವನ್ನು ಇವಳ ಹತ್ರ ತೋಡ್ಕೊಳ್ಳೋ ಹಾಗೆ ಮಾಡಿರ್ತಾಳೆ. ಆ ಕಡೆ ಶೈಬ್ಯೆಗೂ ಕೂಡ ಸಹಾನುಭೂತಿಯಿಂದ ತಾನು ಹೇಳಿದ್ದನ್ನು ಕೇಳೋರು ಯಾರಾದರೂ ಬೇಕು ಅನ್ನಿಸ್ತಿರುತ್ತೆ. ತನ್ನ ಬದುಕಿನ ಒಂದು ಮಹಾ ಉದ್ದೇಶ ಏನಿತ್ತು, ತಾನು ಅನುಭ ಅನುಭವ ಪಟ್ಟುಕೊಂಡಂತಹ ಸಂಕಟ ಇದೆಲ್ಲವನ್ನು ಕಂಸೆಗೆ ಅವಳು ವಿವರಿಸ್ತಾಳೆ. ಹೇಗೆ ತನ್ನ ದೊಡ್ಡಪ್ಪನ ಇವನು ಕೊಂದ, ನಿಷ್ಕರುಣೆಯಾಗಿ ಕೊಂದ. ನನ್ನ ದೊಡ್ಡಪ್ಪ ಭಗವಂತನ ಸ್ವರೂಪ ಆಗಿದ್ದರು, ಅವನನ್ನು ಇವನು ಕೊಂದುಬಿಟ್ಟ. ಅದು ಹೇಗೆ? ತಾನು ಪ್ರೀತಿಸಿದ ಶ್ವೇತಕೇತು ಮೋಸ ಮಾಡಿ ಕೃಷ್ಣನಿಗೆ ಸಹಾಯ ಮಾಡ್ದ. ಇದೆಲ್ಲವನ್ನು ಅವಳು ಹೇಳ್ಕೊಂಡಿರ್ತಾಳೆ. ಕಂಸೆ ಸುಮ್ಮನೆ ಕೂತಿರೋದಿಲ್ಲ. ಅವಳ ಸಂಕಟದಲ್ಲಿ ತಾನು ಪಾಲ್ಗೊಳ್ತೀನೇನೋ ಅನ್ನೋ ಹಾಗೆ ಗೊಳೋ ಅಂತ ಹತ್ಕೊಂಡು ಈ ಕೃಷ್ಣ ತನ್ನ ಶತ್ರುಗಳನ್ನು ಹೇಗೆ ಒಬ್ಬೊಬ್ಬರನ್ನಾಗಿ ಕೊಂದ, ತನ್ನ ಅಣ್ಣ ಕಂಸನನ್ನು ಹೇಗೆ ನಿರ್ದಯದಿಂದ ಕೊಂದ, ಇಬ್ಬರಿಗೂ ಶತ್ರು ಆದ್ನಲ್ಲ ಇವನು ಅಂತ ಹೇಳಿಬಿಟ್ಟು ಸಂಕಟ ಪಡ್ತಾಳೆ. ಈ ಒಂದು ಹೊಸ ಗೆಳೆತನ ಅವರಿಬ್ಬರ ಮಧ್ಯೆ ಒಂದು ಸಹಾನುಭೂತಿಯನ್ನು ಹುಟ್ಟಿಸುತ್ತೆ. ಇದರಿಂದ ಶೈಬ್ಯೆಯ ಸಿಡುಕು ಕೃಷ್ಣನ ಮೇಲಿನ ಹಾಗೇ ಆಗಿ ಅದು ಅದೇ ಭಾವನೆ ಗಟ್ಟಿ ಆಗ್ತಾ ಹೋಗುತ್ತೆ. ಈ ದಿನ ಬೆಳಗ್ಗೆ ಏನಾಗುತ್ತೆ, ಕಂಸೆ ಶೈಬ್ಯೆಯನ್ನು ಮತ್ತೆ ಅರಮನೆಗೆ ಕರ್ಕೊಂಡು ಹೋಗ್ತಾಳೆ. ಎಂದಿನ ಹಾಗೆ ದುಃಖ ಮತ್ತು ದೂರುಗಳ ವಿನಿಮಯ ಆಗತ್ತೆ. ಇಬ್ಬರು ಸೇರಿಕೊಂಡು ಕೃಷ್ಣನನ್ನು ಬೈಕೊಳ್ತಾ ಇರ್ತಾರೆ. ಆಮೇಲೆ ಈ ಕಂಸೆ ಏನು ಮಾಡ್ತಾಳೆ, ಇಷ್ಟರಲ್ಲೇ ತನ್ನ ಮೇಲೆ ಬರುವಂತಹ ಒಂದು ಹೊಸ ಸಂಕಟವನ್ನು ಶೈಬ್ಯಗೆ ಹೇಳ್ತಾಳೆ. ಅಂದರೆ ತನ್ನ ಮಗನನ್ನು ಯುವರಾಜನನ್ನಾಗಿ ಮಾಡೋಕ್ಕೆ ಹೇಳಿದ್ದಾನೆ, ಜೊತೆಗೆ ಅದಾದ ನಂತರ ತಕ್ಷಣವೇ ಅವನು ಯುದ್ಧಕ್ಕೆ ಹೊರಡಬೇಕಾಗತ್ತೆ, ಅಲ್ಲಿ ತನ್ನ ಮಗ ಸತ್ತೇ ಹೋಗ್ತಾನೆ. ಈ ಥರ ಒಂದು ಸಂಕಟಕರವಾದ ಕಥೆಯನ್ನು ಬಿಕ್ಕಿ ಬಿಕ್ಕಿ ಹತ್ಕೊಂತ ಶೈಬ್ಯಗೆ ಕಂಸ ಹೇಳೋಕ್ಕೆ ಪ್ರಾರಂಭ ಮಾಡ್ತಾಳೆ. ಈ ಕೃಷ್ಣ ಎಷ್ಟು ದುಷ್ಟ ಅಂದರೆ, ನನ್ನ ಮಗನಿಗೆ ನ್ಯಾಯವಾಗಿ ಸಲ್ಲಬೇಕಾಗಿತ್ತು ಯುವರಾಜ ಪದವಿ, ಅದು ಸಿಗದ ಹಾಗೆ ಮಾಡ್ದ. ನನ್ನ ತಂದೆಗೂ ಕೂಡ ಆ ಹುಡುಗ ಯುವರಾಜ ಆಗೋದು ಇಷ್ಟ ಇತ್ತು, ಆದರೆ ಈಗ ಇವನೇನು ಮಾಡ್ದ, ಯುವರಾಜ ಪಟ್ಟವನ್ನು ಕಟ್ಟಿ ಆಮೇಲೆ ಅವನನ್ನು ಮೃತ್ಯುಮುಖಕ್ಕೆ ಕಳಿಸ್ಲಿಕ್ಕೆ ಸಿದ್ಧ ಮಾಡ್ತಾ ಇದ್ದಾನೆ. ನನಗೆ ಈ ಥರದ ಒಂದು ದಾರುಣವಾದ ಸಂಕಟ ಬಂದು ಒದಗಿದೆ. ಜೊತೆಗೆ ನನ್ನ ಗಂಡ ದೇವಭಾಗ, ಜೊತೆಗೆ ಹಿರಿಯ ಮಗ ಚಿತ್ರಕೇತು, ಇಬ್ಬರು ಬಹಳ ಸಾತ್ವಿಕರು, ಅವ್ರಿಗೆ ಯಾವುದ್ರಲ್ಲೂ ಆಸಕ್ತಿ ಇಲ್ಲ. ಈ ನಮ್ಮ ಕುಟುಂಬಕ್ಕೆ ಹಿರಿಯಾಗಿರೋ ವಸುದೇವನ ಮಾತಿಗೆ ಹೂಗೊಟ್ಟೋದೊಂದೇ ಅವ್ರಿಗೆ ಗೊತ್ತಿರೋದು. ಇನ್ನು ಕಿರಿಯ ಮಗ ಉದ್ಧವ, ಅವನಂತೂ ದೊಡ್ಡ ಅಧಮ, ಅವನು ಕೃಷ್ಣನ ದಾಸ, ಅವನು ಹೇಳಿದಾಗೆ ತಲೆಯನ್ನು ಅಲ್ಲಾಡಿಸಿಕೊಂಡು ಇರೋ ಅಂಥವನು ಅಂತ ಹೇಳಿಬಿಟ್ಟು ಕಂಸೆ ಹೇಳ್ತಾಳೆ. ಶೈಬ್ಯ ಕೂಡ ಈ ಮಾತನ್ನು ಮನಸಾರೆ ಒಪ್ಕೊತಾಳೆ. ತಾನು ಹೇಳ್ತಾ ಇರೋ ಈ ಕತೆ ಶೈಬ್ಯನ ಹೇಗೆ ಕರಗಿಸುತ್ತೆ ಅಂತ ಹೇಳಿಬಿಟ್ಟು ನೋಡ್ತಾನೆ ಇರ್ತಾಳೆ ಕಂಸೆ. ಕೊನೆಗೆ ಭಾವೋನ್ಮಾದವನ್ನು ತೋರಿಸ್ತಾಳೆ. ಕೊನೆಗೆ ಆ ಶೈಬ್ಯನ ಅಪ್ಪಿಕೊಂಡು ಇನ್ನೂ ಹೆಚ್ಚು ಹೆಚ್ಚಾಗಿ ಅಳೋಕ್ಕೆ ಶುರು ಮಾಡ್ತಾಳೆ. ಆಮೇಲೆ ಹೇಳ್ತಾಳೆ, ಅಯ್ಯೋ ದೇವ, ಈ ಗೋಪಾಲ ಯಾವಾಗ ಸಾಯ್ತಾನೋ ಏನೋ, ಈ ಕರವೀರಪುರದಲ್ಲಿ ಇವನನ್ನು ಕೊಲ್ಲಲಿಕ್ಕೆ ಅಂತ ಪಾಪ ಶೈಬ್ಯ ಎಷ್ಟು ಪ್ರಯತ್ನ ಮಾಡಿದ್ಲು, ಅದಕ್ಕೆ ನೀನು ಯಾಕಪ್ಪ ಭಂಗ ತಂದೆ ಅಂದ್ಬಿಟ್ಟು ಕಾಣದೇ ಇರೋ ದೇವರನ್ನು ಬೈಕೊಂತ ಕಣ್ಣಿನಿಂದ ಧಾರಾಳವಾಗಿ ನೀರು ಹರಿಸ್ತಾ ಮಾತಾಡ್ತಾ ಇರ್ತಾಳೆ. ಶೈಬ್ಯಗೆ ಆ ಕ್ಷಣಕ್ಕೆ ತನ್ನ ದುಃಖ ಮರೆತು ಹೋಗುತ್ತೆ. ಕಂಸೆನ ಸಮಾಧಾನ ಮಾಡ್ತಾಳೆ, ಚಿಕ್ಕಮ್ಮ ನೀವು ಚಿಂತೆ ಮಾಡಬೇಡಿ, ನನ್ನ ವಾಸುದೇವ ಅಂದರೆ ನಮ್ಮ ದೊಡ್ಡಪ್ಪನನ್ನು ಕೊಂದವನು ನಾಶ ಆಗ್ತಾನೆ, ನನಗೆ ಆ ನಂಬಿಕೆ ಇದೆ ಅಂತಾಳೆ. ಆ ರಾತ್ರಿ ಈ ಶೈಬ್ಯ ಹುಚ್ಚಿ ಥರ ಕೃಷ್ಣನ ಮೇಲೆ ಹೇಗೆ ಸೇಡು ತೀರಿಸ್ಕೋಬೇಕು ಅಂತ ಯೋಚಿಸ್ತಾ ಇರ್ತಾಳೆ. ತನ್ನ ದೊಡ್ಡಪ್ಪ ಶೃಗಾಲವ ವಾಸುದೇವ ಈ ಬಲಿಯನ್ನು ಒಪ್ಕೊತಾರೆ, ನಿನಗೆ ಒಳ್ಳೆಯದಾಗತ್ತೆ ಅಂತ ನಮ್ಮ ದೊಡ್ಡಪ್ಪ ಹೇಳ್ತಾ ಇದ್ದಾರೆ ಅಂತ ಅವಳು ಭಾಸ ಪಡ್ಕೊತಾ ಇರ್ತಾಳೆ. ಅಂದರೆ ಆ ಥರ ಒಂದು ಊಹೆ ಮಾಡಿಕೊಂಡು ಸಂತೋಷ ಪಟ್ಕೊತಾ ಇರ್ತಾಳೆ. ಸರಿ, ದೇವಕಿ ಜೊತೆಗೆ ಉಳಿದ ಹೆಂಗಸರ ಜೊತೆಗೆ ಸ್ನಾನಕ್ಕೆ ಅಂತ ನದಿಗೆ ಹೋಗಿರ್ತಾಳೆ. ಹಿಂತಿರುಗಿ ಬರ್ತಾಳೆ. ಬಂದ ಮೇಲೆ ತನ್ನ ದೊಡ್ಡಪ್ಪನ ವಿಗ್ರಹವನ್ನು ಪೂಜಿಸ್ತಾಳೆ. ಆ ವಿಗ್ರಹದ ಪಾದದ ಮೇಲೆ ತನ್ನ ತಲೆಯನ್ನು ಇಟ್ಬಿಟ್ಟು, ನನ್ನ ಕರ್ತವ್ಯವನ್ನು ನೆರವೇರ್ಸೋಕ್ಕೆ ಅಂತ ನನಗೆ ಶಕ್ತಿಯನ್ನು ಕೊಡು, ನಿನ್ನ ಹಂತಕ ಆಗಿದ್ದಂತಹ ಈ ಕೃಷ್ಣನನ್ನು ಸಾಯಿಸಲಿಕ್ಕೆ ನನಗೆ ಶಕ್ತಿ ಕೊಡು ಅಂತ ಕೂಡ ಕೇಳಿಕೊಳ್ತಾಳೆ. ಅಷ್ಟೊತ್ತಿಗೆ ಇವಳು ಇದ್ದ ಕೊಠಡಿಯ ಪಕ್ಕದ ಕೊಠಡಿಯಿಂದ ಒಂದು ಗಂಟೆಯ ಗಣಗಣ ಸದ್ದು ಕೇಳುತ್ತೆ. ಅಲ್ಲಿ ದೇವಕಿ ಬಾಲಕೃಷ್ಣನ ಮೂರ್ತಿಗೆ ಆರತಿ ಎತ್ತುತ್ತಾ ಇರ್ತಾಳೆ. ತ್ರಿವಕ್ರೆ ಮರದ ತಾಳುಗಳನ್ನು ಹಿಡ್ಕೊಂಡು ಕೃಷ್ಣನ ಸೋ ಸ್ತೋತ್ರವೊಂದನ್ನು ಹಾಡ್ತಾ ಇರ್ತಾಳೆ. ಆಗ ಇವಳು ಅಂದ್ಕೊತಾಳೆ, ಈ ಹೆಂಗಸರಿಗೆ ಕೃಷ್ಣನ ಹುಚ್ಚು ಹಿಡಿದಿದೆ, ನಮ್ಮ ದೊಡ್ಡಪ್ಪನ ಸಾಯಿಸಿದವನು ಇವನು, ಆದರೆ ಇವ್ರು ನೋಡಿದ್ರೆ ಅವ್ರ ಬದುಕೆಲ್ಲ ಇವನೇ ಅನ್ನೋ ಹಾಗೆ ಆಡ್ತಾ ಇದ್ದಾರಲ್ಲ ಅಂಥೇಳಿ ಅಂದ್ಕೊಳ್ತಾಳೆ. ಆ ಕ್ಷಣಕ್ಕೆ ಇವಳ ಕಿವಿಗಳು ಚುರುಕಾಗುತ್ತೆ. ಯಾಕೆ ಅಂದರೆ ಆ ಮನೆಯ ಅಂಗಳದಲ್ಲಿ ವಸುದೇವ ಮಾತಾಡ್ತಾ ಇರ್ತಾನೆ, ರಥವನ್ನು ಅಣಿ ಮಾಡಿ ಅಂತ ಸಾರಥಿಗೆ ಹೇಳ್ತಾ ಇರ್ತಾನೆ. ಅಂದರೆ ಸಾಂದೀಪನಿ ಗುರುಗಳ ಶಿಬಿರಕ್ಕೆ ಹೋಗಿ ಕೃಷ್ಣನನ್ನು ಕರ್ಕೊಂಡು ಬರೋಕ್ಕೋಸ್ಕರ ಈ ವಸುದೇವ ಸಿದ್ಧ ಆಗ್ತಾ ಇರ್ತಾನೆ. ಈ ರಥದ ಪಂದ್ಯಕ್ಕೋಸ್ಕರ ಪ್ರಶಿಕ್ಷಣ ಪಡೀತಿದ್ದಂತಹ ಯಾದವ ತರುಣರ ಜೊತೆ ಸೇರಕ್ಕೆ ಕೃಷ್ಣ ಅಲ್ಲಿಗೆ ಹೋಗಿದ್ದ. ಈ ತಂದೆ ವಸುದೇವ ಹುಚ್ಚು ಹುಚ್ಚಾಗಿ ಕೃಷ್ಣನ ಮೇಲೆ ಪ್ರೀತಿನ ಕರೀತಾ ಇದ್ದಾನೆ ಅಂತ ಶೈಬ್ಯ ಅಂದ್ಕೊಳ್ತಾಳೆ. ಕೃಷ್ಣನ ಜೊತೆಗೆಲ್ಲರೂ ಹಿಂತಿರುಗಿ ಬರ್ತಾರೆ. ಗಂಡಸರಿಗೆ ಆವಾಗ ಮಧ್ಯಾಹ್ನದ ಊಟ ತಾಯಿನೇ ಸ್ವಂತ ಬಡಿಸ್ತಾ ಇರ್ತಾಳೆ. ಅದು ಕುಟುಂಬದ ಹಿರಿ ಹೆಂಗಸಿಗೆ ಇರುವಂತಹ ಒಂದು ಮರ್ಯಾದೆ ಈ ಕಡೆ ಆರ್ಯಾವರ್ತದಲ್ಲಿ. ಆಗ ಶೈಬ್ಯಗೆ ಅನಿಸುತ್ತೆ, ಎಷ್ಟು ವಿಲಕ್ಷಣವಾದ ಜನ ಇವರು, ಏನು ಒಂದು ಘರ್ಷಣೆ ಇಲ್ಲ, ಜಗಳ ಇಲ್ಲ, ನಯವಾಗಿ ವಿನಯವಾಗಿ ನಿಯಮವಾಗಿ ನಡ್ಕೊಳ್ತಾರೆ. ನಮ್ಮ ಕರವೀರ್ಪುರದಲ್ಲಿ ನಾನು ನೋಡಿದ ಕುಟುಂಬಕ್ಕೂ ಇದಕ್ಕೂ ಎಷ್ಟೊಂದು ವ್ಯತ್ಯಾಸ ಇದೆಯಲ್ವಾ. ಇಲ್ಲಿ ಇಡೀ ಕುಟುಂಬ ಒಂದಾಗಿ ಹೆಣೆದುಕೊಂಡಿದೆ. ತಂದೆ ತಾಯಿಗೆ ಕುಟುಂಬದವರೆಲ್ಲರೂ ಗೌರವ ತೋರಿಸ್ತಾರೆ. ದೊಡ್ಡವರೆದುರಿಗೆ ಸಣ್ಣವರು ಗಟ್ಟಿಯಾಗಿ ಮಾತಾಡೋದು ಇಲ್ಲ. ಏನಿದ್ರೂ ವಿನಯದಿಂದ ಪಿಸು ಮಾತು ಅಷ್ಟೆ. ಕಂಸೆಗೂ ಬೃಹದ್ಬಲನಿಗೂ ಇಷ್ಟು ದುಃಖ ಇದ್ದರೂ ಕೂಡ ಅವರು ಆರ್ಯ ಸಂಪ್ರದಾಯವನ್ನು ಬಿಟ್ಟು ಒಂದು ಸತಿ ಕೂಡ ಜೋರಾಗಿ ಮಾತಾಡಿಲ್ಲ. ಆದರೆ ನಮ್ಮಲ್ಲಿ ಈ ಥರ ಇರಲಿಲ್ವಲ್ಲ ಅಂದ್ಕೊಳ್ತಾಳೆ. ಒಂದೇ ಒಂದು ಗಳಿಗೆ ಅವಳಿಗೆ ತನ್ನ ವೈರಿಯಾದಂತಹ ಕೃಷ್ಣನ ಮೂರ್ತಿ ಕಣ್ಣು ಮುಂದೆ ಬರುತ್ತೆ. ಅವನ ಮುಗುಳ್ನಗೆ, ಕಣ್ಣಲ್ಲೇ ಮಾತಾಡ್ತಿದ್ದಂತಹ ರೀತಿ, ಮುದ್ದಾದ ಮುಖ, ಪ್ರಶಾಂತವಾದ ಮುಖಭಾವ, ಅವನ ಕರುಣಾಪೂರ್ಣವಾದ ನಗು ಎಲ್ಲನೂ ಅವನೇ ಬೇರೆ, ಬೇರೆಯವರೇ ಬೇರೆ ಅಂತ ತಕ್ಷಣದಲ್ಲಿ ಅವಳಿಗೆ ಹೊಳೆಯುತ್ತೆ. ಅವನು ಕೂಡ ಎಷ್ಟು ವಿನಯವಂತ, ತುಂಬ ಮರ್ಯಾದೆಯಿಂದ ನಡ್ಕೊಳ್ತಾನಲ್ವ ಅಂಥೇಳಿ ಅವಳಿಗೆ ಅನಿಸುತ್ತೆ. ಈ ದೇವಕಿ ಕೃಷ್ಣನನ್ನು ಭಗವಂತ ಅಂತ ಇರ್ತಾಳೆ. ಆದರೆ ತನ್ನ ದೊಡ್ಡಪ್ಪನ ಹಾಗೆ ಅವನಿಗೆ ತಾನು ಭಗವಂತ ಅನಿಸೋದೇ ಇಲ್ಲ, ಹಾಗೆ ಅವನು ನಡ್ಕೊಳ್ಳೋದೂ ಇಲ್ಲ. ದೊಡ್ಡಪ್ಪನ ಹಾಗೆ ಉಳಿದವರೆಲ್ಲರೂ ಬೇರೆ, ಅವನೇ ಬೇರೆ. ಅವನು ಹುಡುಗನಾಗಿದ್ದಾಗ ಬೃಂದಾವನದ ಹೆಂಗಸರು ಯಾವಾಗಲೂ ಅವನನ್ನು ಹೊಗಳಿ ಆಡಿ ನಲಿದು ಕುಣಿತಿದ್ರಂತೆ. ಇಲ್ಲೂ ಕೂಡ ಎಲ್ರಿಗೂ ಅವನು ಗೆಳೆಯ. ತೀರ ಕೆಳಗಿನವ್ರಿಗೂ ಕೂಡ ಸ್ವಾರ್ಥ ಒರಟುತನ ಎಂದೂ ಅವನಲ್ಲಿ ಕಂಡೇ ಇಲ್ಲ. ಮನೆಯ ಆಳುಗಳಾಗಲಿ ಆಶ್ರಿತರಾಗಲಿ ಅವರು ಕೂಡ ಇವನು ನಮ್ಮವನು ಅಂತ ಹೇಳ್ತಾರೆ. ನನಗಾದರೂ ಅಷ್ಟೇ, ಅವನು ಎಷ್ಟು ಎಷ್ಟು ಸತಿ ಏನು ಹೇಳಿದ್ರೂ ಅದ್ರ ಹಾಗೆ ಅವನು ನಡ್ಕೊಂಡಿದ್ದಾನೆ, ಒಬ್ಬ ಅಣ್ಣನ ಥರ ನನ್ನನ್ನು ನೋಡ್ಕೊಳ್ತಾ ಇದ್ದಾನೆ, ಅವನು ಮೋಸಗಾರ ಅಂತ ಮತ್ತೆ ಅವಳ ಮನಸ್ಸು ಹೇಳುತ್ತೆ. ನಾನು ಎಷ್ಟು ಬೈದರೂ ಕೂಡ ಒಂದು ಸತಿನೂ ಅವನು ಹುಬ್ಬುಗಂಟಿಲ್ಲ, ನನ್ನನ್ನು ಸಂತೋಷ ಪಡಿಸೋಕ್ಕೆ ಅಂತ ಪ್ರಯತ್ನ ಮಾಡಿದ್ದಾನೆ, ಎಷ್ಟೋ ಸಲ ನಾನು ಕೇಳಿದ್ದನ್ನೇ ತಂದು ಕೊಟ್ಟಿದ್ದಾನೆ. ಈ ವಸುದೇವನ ಕುಟುಂಬ ಬಾಳ್ತಾ ಇದ್ದ ಲೋಕನೇ ಬೇರೆ, ನಮ್ಮ ಕರ್ವೀರಪುರದಲ್ಲಿ ಹಾಗಲ್ಲ. ಅಲ್ಲಿ ರಾಜಮನೆತನದವರು ಒಬ್ಬರನ್ನು ಕಂಡ್ರೆ ಒಬ್ಬರು ಗುರ್ರಂತಿದ್ದರು, ಪರಸ್ಪರ ಒರಟಾಗಿ ನಡ್ಕೊಳ್ತಿದ್ರು. ಕೃಷ್ಣ ನಿರಪರಾಧಿಗಳನ್ನು ಕೊಂದ ಅಂತ ತನ್ನ ಹಾಗೆ ಕಂಸೆ ಅವಳ ಮಗ ಮಾತ್ರ ಭಾವಿಸಿದ್ದಾರೆ, ಬೇರೆ ಯಾರೂ ಇಲ್ಲ ಇಲ್ಲಿ. ಅವನಲ್ಲಿ ನನಗೆ ದ್ವೇಷ ಇದೆ. ಕಂಸೆನ ಕೇಳಿಬಿಟ್ಟು ಇವಳಾಗಲೇ ಒಂದು ಚೂರಿಯನ್ನು ಅಲ್ಲಿ ತಂದಿಟ್ಕೊಂಡಿರ್ತಾಳೆ. ಅಲ್ಲಿ ಬಿದ್ದದ್ದನ್ನು ಅವಳು ಎತ್ತಿಟ್ಕೊಂಡಿರ್ತಾಳೆ. ಕಂಸೆ ನೋಡಿರೋದಿಲ್ಲ ಅಂತ ಇವಳು ಅಂದ್ಕೊಂಡಿರ್ತಾಳೆ. ಆದರೆ ಇವಳು ತಗೊಂಡ್ಲಿ ಅಂತಲೇ ಕಂಸೆ ಒಂದು ಚೂರಿಯನ್ನು ತಂದು ಅಲ್ಲಿ ಇಟ್ಟು ಯಾರು ತಾನು ಇವಳು ತಗೊಂಡಿದ್ದು ನೋಡೇ ಇಲ್ವೇನೋ ಅನ್ನೋ ಹಾಗೆ ಮುಖವನ್ನು ಆ ಕಡೆ ತಿರುಗಿಸ್ಕೊಂಡಿರ್ತಾಳೆ. ಇಷ್ಟೆಲ್ಲ ಕೃಷ್ಣನ ಬಗ್ಗೆ ಅವಳಿಗೆ ಸದಭಿಪ್ರಾಯ ಇದ್ದರೂ ಕೂಡ ಅವಳಿಗೆ ಕೃಷ್ಣನಲ್ಲಿ ಏನೋ ಒಂದು ರೀತಿಯ ದ್ವೇಷ, ಬೇರೆ ಯಾವುದರಲ್ಲೂ ಅಷ್ಟು ದ್ವೇಷ ಅವಳಿಗೆ ಇರೋದಿಲ್ಲ. ಈಗ ನಾನು ಅವನಿಗೆ ಕಾಯಬೇಕು, ಇವತ್ತೋ ನಾಳೆನೋ ಅಥವಾ ಸಂಜೆಗೋ ಯಾವಾಗಲೂ ಬಂದೇ ಬರ್ತಾನೆ ಅವನು. ತಾಯಿ ದೇವಕಿ ಊಟಕ್ಕೆ ಸಿದ್ಧತೆ ಮಾಡೋಕ್ಕೆ ಸಲಹೆಯನ್ನು ಕೊಟ್ಕೊಂಡು ಓಡಾಡ್ತಾ ಇರ್ತಾಳೆ. ಶೈಬ್ಯನು ಅಲ್ಲಿಗೆ ಹೋಗ್ತಾಳೆ. ದಿನ ಮಾಡ್ತಿದ್ದ ಹಾಗೆ ಅವಳಿಗೆ ಸಹಾಯ ಮಾಡ್ತಾ ಇರೋ ಹಾಗೆ ತಾನು ಅತ್ತ ಇತ್ತ ಓಡಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅಂಗಳದಲ್ಲಿ ಗುಲ್ಲು ಗದ್ದು ಗದ್ದಲ ಶುರುವಾಗುತ್ತೆ. ರಥಗಳ ಗಾಲಿಗಳ ಸದ್ದು ಕೇಳುತ್ತೆ, ಕುದುರೆಗಳ ಕೆನೆತ ಕೂಡ ಕೇಳ್ಸೋಕ್ಕೆ ಶುರುವಾಗುತ್ತೆ. ಅಂದರೆ ಮಧ್ಯಾಹ್ನಕ್ಕೆ ಊಟಕ್ಕೆ ಎಲ್ಲರೂ ಗಂಡಸರು ಬಂದಿರ್ತಾರೆ. ಇವರಿಗೆ ಎಲ್ಲ ಬೇರೆ ಬೇರೆ ಧ್ವನಿಗಳೆಲ್ಲ ಅನಿಸುತ್ತೆ. ಆದರೆ ತಕ್ಷಣ ಇವಳಿಗೆ ಗುರುತು ಹಿಡಿಯುತ್ತೆ. ಕೃಷ್ಣನ ಧ್ವನಿ ಬಹಳ ಮೆದು ಮೆಲು ಧ್ವನಿ, ಅದು ಒಂದು. ಇನ್ನೊಂದು ಧ್ವನಿ ಯಾರ್ದು ಅಂತ ಆಲಿಸ್ತಾಳೆ. ಆ ಧ್ವನಿ ಶ್ವೇತಕೇತುದು. ಶ್ವೇತಕೇತು ಮೂರು ದಿನದ ಕೆಳಗೆ ಬಂದ ಅಂತ ಅವಳು ಕೇಳಿರ್ತಾಳೆ. ಅಂದರೆ ತಾನು ಪ್ರೀತಿಸಿದ್ಲು ಅವನನ್ನು. ಅವನೇನು ಮಾಡ್ದ, ನನಗೆ ಮತ್ತು ನಮ್ಮ ದೊಡ್ಡಪ್ಪನಿಗೆ ವಂಚನೆ ಮಾಡ್ದ. ಅವಳಿಗೆ ಇನ್ನೂ ಉದ್ವೇಗ ಹೆಚ್ಚಾಗುತ್ತೆ. ಮುಂಚೆ ಆದರೆ ಅವನ ಧ್ವನಿ ಅವಳಿಗೆ ತುಂಬ ಪ್ರಿಯವಾಗಿರುತ್ತೆ. ತನ್ನ ದೊಡ್ಡಪ್ಪನ ಆಶೀರ್ವಾದ ಪಡ್ಕೊಂಡು ಅವನನ್ನು ಮದುವೆ ಆಗಬೇಕು ಅಂತ ಎಷ್ಟೋ ಸಲ ಕನಸು ಕೂಡ ಕಂಡಿರ್ತಾಳೆ. ಆದರೆ ಅದಕ್ಕೆ ಮೊದಲು ಅವಳು ಈ ಶೃಗಾಲವ ವಾಸುದೇವನಿಗೆ ತನ್ನನ್ನು ಸಂಪೂರ್ಣವಾಗಿ ಸಮರ್ಪಣೆ ಮಾಡಿಕೊಳ್ಬೇಕು. ಆದರೆ ಅವನು ಹಾಗೆ ಮಾಡಲೇ ಇಲ್ಲ. ಅವನೇನು ಮಾಡ್ದ, ದ್ರೋಹ ಮಾಡ್ದ. ಈ ಕೃಷ್ಣನಿಗೋಸ್ಕರ ನಮ್ಮ ದೊಡ್ಡಪ್ಪನಿಗೆ ನನಗೆ ಎಲ್ಲವನ್ನು ಬಿಟ್ಟುಬಿಟ್ಟ ಅವನು. ಆ ಒಂದು ನಿರಾಳತನನ್ನು ಬಿಟ್ಟು ಅವನು ಕೃಷ್ಣನಿಗೆ ಸಹಾಯ ಮಾಡಿ ನಮಗೆ ದ್ರೋಹ ಮಾಡ್ದ ಅಂತ ಹೇಳಿಬಿಟ್ಟು ಶ್ವೇತಕೇತುವಿನ ಮೇಲೂ ಕೂಡ ಶೈಬ್ಯ ಸಿಟ್ಟಾಗ್ತಾಳಂತೆ. ಸದ್ಯಕ್ಕೆ ಕತೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.